ನಮಸ್ಕಾರ ವೀಕ್ಷಕರೇ, ಕುತೂಹಲ ವೇದಿಕೆಗೆ ಸ್ವಾಗತ. ಮೈಸೂರಿನ ಇತಿಹಾಸದಲ್ಲಿ ಇಂದಿಗೂ ಚರ್ಚೆಯಾಗುವ ಕತೆ Alamelamma shapa. ಇದು ಇತಿಹಾಸವನ್ನೇ ಬೆಚ್ಚಿ ಬೀಳಿಸಿದ ಕತೆಯಾಗಿದೆ. ಇದು ನಿಜವಾಗಿತ್ತಾ ಅಥವಾ ನಂಬಿಕೆ ಮಾತ್ರವಾ ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಶ್ರೀರಂಗರಾಯನ ಆರೋಗ್ಯ ಸಮಸ್ಯೆ. ಈ ಕಥೆಯ ಪ್ರಕಾರ ಒಂದು ಕಾಲದಲ್ಲಿ ಶ್ರೀರಂಗರಾಯ ಎಂಬವರು ವಿಜಯನಗರದ ಪ್ರತಿನಿಧಿಯಾಗಿ srirangapatna ದಲ್ಲಿ ಆಳ್ವಿಕೆ ನಡೆಸುತ್ತಿದ್ದರು. ಆದರೆ ಅವರಿಗೆ ಒಂದು ದೊಡ್ಡ ಆರೋಗ್ಯ ಸಮಸ್ಯೆ ಶುರುವಾಗಿತ್ತು. ಅದರ ನಿವಾರಣೆಗಾಗಿ ಅವರು ತಮ್ಮ ಪತ್ನಿ ಅಲಮೇಲಮ್ಮನ ಜೊತೆ Talakadu ಇನ ಶ್ರೀ ವೈದ್ಯನಾಥೇಶ್ವರ ದೇವಸ್ಥಾನಕ್ಕೆ ಹೋಗುತ್ತಾರೆ. ಅವರು ಪೂಜೆ ಪ್ರಾರ್ಥನೆ ಎಲ್ಲ ಮಾಡಿಸುತ್ತಾರೆ. ಆದರೆ ರೋಗ ಕಡಿಮೆಯಾಗುವುದಿಲ್ಲ, ಹೆಚ್ಚು ನೋವು ಶುರುವಾಗುತ್ತದೆ. ಕೊನೆಗೆ ಶ್ರೀ ರಂಗರಾಯ ಸಾವನ್ನಪ್ಪಿದರು ಹಾಗೂ ಅಲಮೇಲಮ್ಮನ ಜೀವನ ಅಲ್ಲಿಂದ ಬದಲಾಗಿ ಹೋಗುತ್ತದೆ. ರಾಜ wadayar ಆಕ್ರಮಣ. ಶ್ರೀ ರಂಗರಾಯ ಸಾವಿನ ನಂತರ ಮೈಸೂರು ರಾಜರಾದ ರಾಜ wadayar srirangapatna ವನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ಳುತ್ತಾರೆ. ಅಲಮೇಲಮ್ಮನಿಗೆ ಮತ್ತೆ srirangapatna ಕ್ಕೆ ಹೋಗಲು ಸಾಧ್ಯವಾಗಲಿಲ್ಲ. ಅವಳು Talakadu ಇನಲ್ಲೇ ಉಳಿದುಕೊಳ್ಳುತ್ತಾಳೆ. ಅಲಮೇಲಮ್ಮನ ಬಳಿ ಇದ್ದ ಅಮೂಲ್ಯ ಒಡವೆಗಳು. ಅಲಮೇಲಮ್ಮನ ಬಳಿ ತುಂಬ ಅಮೂಲ್ಯ ಒಡವೆಗಳು ಇದ್ದವು. Alamelamma ತುಂಬ ಭಕ್ತಿ ಉಳ್ಳವಳು. ಅವಳು ದೇವಸ್ಥಾನಕ್ಕೆ ಹೋಗಿ ಸೇವೆ ಮಾಡುತ್ತಿದ್ದಳು. ಶುಕ್ರವಾರದಂದು ದೇವಸ್ಥಾನದಲ್ಲಿ ರಂಗನಾಯಕಿ ದೇವಿಯನ್ನು ವಿಶೇಷವಾಗಿ ಅಲಂಕರಿಸುವ ಸಂಪ್ರದಾಯ ಇರುತ್ತದೆ. Alamelamma ತನ್ನ ಬಳಿ ಇದ್ದ ಆ ಒಡವೆಗಳನ್ನೆಲ್ಲ ಬಳಸಿಕೊಂಡು ರಂಗನಾಯಕಿ ದೇವಿಯನ್ನು ಸಿಂಗಾರ ಮಾಡುತ್ತಿದ್ದಳು. ಅದಕ್ಕಾಗಿ ಆ ಒಡವೆಗಳು ಅವಳಿಗೆ ಕೇವಲ ಆಸ್ತಿ ಅಲ್ಲ, ಅದು ದೇವರ ಸೇವೆಗೆ ಬಳಸಿದ ಪವಿತ್ರ ವಸ್ತುಗಳು ಕೂಡ ಆಗಿದ್ದವು. ಇನ್ನೊಂದು ಕಡೆ navaratri ಸಮಯ ಬಂದಾಗ ಅರಮನೆಯಲ್ಲಿ ದೇವರಿಗೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಅಲಂಕಾರ ಮಾಡಬೇಕಾಗಿತ್ತು. ಆಗ ರಾಜ ಒಡೆಯರಿಗೆ ಈ ವಿಷಯ ತಿಳಿದು ದೇವರ ಅಲಂಕಾರಕ್ಕಾಗಿ ಅಲಮೇಲಮ್ಮನ ಒಡವೆ ಬೇಕು ಅನ್ನೋ ಕಾರಣಕ್ಕೆ ಒಡವೆಗಳನ್ನು ಅರಮನೆಗೆ ತಂದು ಕೊಡಬೇಕು ಎಂದು ರಾಜಾಜ್ಞೆ ಮಾಡಿದರು.
ಅಲಮೇಲಮ್ಮನ ನಿರಾಕರಣೆ. ಆದರೆ Alamelamma ಆ ಮಾತಿಗೆ ಒಪ್ಪಲಿಲ್ಲ. ರಾಜಾಜ್ಞೆ ಬಂದಿದೆ ಅಂದರೆ ಅದು ದೊಡ್ಡ ವಿಷಯ ಅನ್ನೋದು ಅವಳಿಗೂ ಗೊತ್ತಿತ್ತು. ಆದರೆ ಅವಳ ಮನಸ್ಸಿನಲ್ಲಿ ಒಂದು ದೊಡ್ಡ ಭಯ ಇತ್ತು. ಅವಳು ಒಳಗೊಳಗೆ ಯೋಚನೆ ಮಾಡ್ತಾಳೆ, ಇವು ನನ್ನ ಒಡವೆಗಳು, ನನ್ನ ಬದುಕಿನ ಆಸರೆ ಎಂದು. ಮತ್ತೆ ಅವಳಿಗೆ ಇನ್ನೊಂದು ಅನುಮಾನ ಕಾಡುತ್ತೆ, ಇವತ್ತು ಒಡವೆ ಕೊಟ್ಟರೆ ಮತ್ತೆ ಅವು ಹಿಂತಿರುಗುವುದಿಲ್ಲ ಎಂದು. ಅದಕ್ಕಾಗಿ ಅವಳು ಧೈರ್ಯ ಮಾಡಿಕೊಂಡು ನಾನು ಒಡವೆ ಕೊಡುವುದಿಲ್ಲ ಎಂದು ನಿರಾಕರಿಸಿದಳು. ಇದನ್ನು ಕೇಳಿದ ರಾಜನಿಗೆ ಕೋಪ ಬರುತ್ತದೆ ಹಾಗೂ ತಮ್ಮ ಭಟರಿಗೆ ಆದೇಶ ಕೊಡುತ್ತಾರೆ, ಹೋಗಿ ಒಡವೆಗಳನ್ನು ಬಲವಂತವಾಗಿ ತಂದುಕೊಡಿ ಎಂದು. ಅಲಮೇಲಮ್ಮನ ಓಟ. ರಾಜಭಟರು ತಲಕಾಡಿಗೆ ಬರ್ತಿದ್ದಾರೆ ಅಂತ ಗೊತ್ತಾದಾಗ Alamelamma ಭಯದಿಂದ ತಲಕಾಡಿನಿಂದ ಮಲಂಗಿಯ ಕಡೆ ಓಡಿ ಹೋಗುತ್ತಾಳೆ. ಆದರೆ ಭಟರು ಅವಳನ್ನು ಬೆನ್ನಟ್ಟುತ್ತಾರೆ. ಮುಂದೆ ಓಡಲು ಆಗದೆ ಅವಳು ಅಲ್ಲೇ ನಿಂತು ಹೋಗುತ್ತಾಳೆ. ಅಲಮೇಲಮ್ಮನ shapa. ಭಟರು ಹತ್ತಿರ ಬರುತ್ತಿರುವುದನ್ನು ನೋಡಿ ಅಲಮೇಲಮ್ಮನಿಗೆ ತುಂಬ ಕೋಪ ಹಾಗೂ ನೋವು. ಒಂದು ಕಡೆ ತನ್ನ ಒಡವೆ ಕಳೆದುಕೊಳ್ಳುವ ಭಯ, ಮತ್ತೊಂದು ಕಡೆ ತನ್ನ ಜೀವನದಲ್ಲೇ ನಡೆದ ಅನ್ಯಾಯ. ಈ ಎಲ್ಲ ಘಟನೆಗಳಿಂದ ಆ ಕ್ಷಣದಲ್ಲಿ Alamelamma ಕೋಪದಿಂದ shapa ಕೊಟ್ಟಳು ಎನ್ನಲಾಗುತ್ತದೆ. ಮಲಂಗಿ ಮಡುವಾಗಲಿ, Talakadu ಮರಳಾಗಲಿ, ಮೈಸೂರು ಅರಸರಿಗೆ ಮಕ್ಕಳಾಗದಿರಲಿ ಎಂದಳು. ಹಾಗೂ ಅವಳು ತನ್ನ ಬಳಿ ಇದ್ದ ಒಡವೆಗಳ ಗಂಟನ್ನು ತನ್ನ ಉಡಿಯಲ್ಲಿ ಕಟ್ಟಿಕೊಂಡು ಕೊನೆಗೆ ಕಾವೇರಿ ನದಿಗೆ ಹಾರಿ ಪ್ರಾಣ ಬಿಡುತ್ತಾಳೆ. ಜನ ನಂಬುವ ಸತ್ಯ. ಈ ಕತೆ ಪೂರ್ತಿ ನಿಜಾನ ಅಥವಾ ಜನರ ನಂಬಿಕೆಯ ಕತೆಯೇ ಅಂತ ಹೇಳೋದು ಕಷ್ಟ. ಆದರೆ ಈ ಕತೆಯ ಜೊತೆ ಕೆಲವು ಸಂಗತಿಗಳು ಜನರ ಗಮನಕ್ಕೆ ಬರುತ್ತವೆ. ಹಾಗೆ ಕೆಲವು ಕುಟುಂಬಗಳು ಅಥವಾ ವಂಶಗಳ ಬಗ್ಗೆ ಜನರು ವರ್ಷಗಳಾದರೂ ಮಾತಾಡುತ್ತಲೇ ಇರುತ್ತಾರೆ. ಅದೇ ಕಾರಣಕ್ಕೆ ಈ ಕತೆ ಕೂಡ ಇವತ್ತಿಗೂ ಜನರ ಮನಸ್ಸಿನಲ್ಲಿ ಉಳಿದುಕೊಂಡು ಕುತೂಹಲ ಹುಟ್ಟಿಸುತ್ತಲೇ ಇದೆ. shapa ನಿವಾರಣೆಯ ಪೂಜೆ. ಈ ಘಟನೆ ನಡೆದ ನಂತರ shapa ನಿವಾರಣೆ ಆಗಲಿ ಅನ್ನೋ ಉದ್ದೇಶದಿಂದ ಅಲಮೇಲಮ್ಮನ ಚಿನ್ನದ ವಿಗ್ರಹವೊಂದನ್ನು ಮಾಡಿಸಿದರು ಎಂದು ಹೇಳಲಾಗುತ್ತದೆ.
ಅಂದಿನ ಮಹಾರಾಜರ ಕಾಲದಿಂದಲೇ navaratri ಸಮಯದಲ್ಲಿ ಆ ವಿಗ್ರಹಕ್ಕೆ ವಿಶೇಷ ಪೂಜೆ ಮಾಡುವ ಪದ್ಧತಿ ಶುರುವಾಯಿತು ಎಂದು ಹೇಳುತ್ತಾರೆ. ಸ್ನೇಹಿತರೆ, ಇದು ಜನರಲ್ಲಿ ಉಳಿದಿರುವ ಪ್ರಸಿದ್ಧ ಶಾಪದ ಕತೆ. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.